Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಪೂಜಾ ವಿಧಾನವನ್ನು ಹಾಗೆಯೇ ವೈಕುಂಠ ಏಕಾದಶಿಯ ಉಪವಾಸವನ್ನು ಹೇಗೆ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವೈಕುಂಠ ಏಕಾದಶಿ ಎಂದರೆ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಏಳುವ ದಿನವೇ ವೈಕುಂಠ ಏಕಾದಶಿಯಾಗಿರುತ್ತದೆ. ದಕ್ಷಿಣಾಯನ ಪ್ರಾರಂಭವಾದಾಗ ಶ್ರೀಮನ್ನಾರಾಯಣನು ಯೋಗ ನಿದ್ರೆಗೆ ಜಾರಿರುತ್ತಾನೆ ಮತ್ತು ಉತ್ತರಾಯಣ ಪ್ರಾರಂಭವಾಗುವ ಸಮಯದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಏಕಾದಶಿಯ ದಿನದಂದು ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಏಳುತ್ತಾನೆ ಅಂತೆ. ಈ ವೈಕುಂಠ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. 3 ಕೋಟಿ ದೇವತೆಗಳು ಭೂಮಿಗೆ ವೈಕುಂಠ ಏಕಾದಶಿಯ ದಿನದಂದು ಬಂದು ಹರಸುತ್ತಾರೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಆ ದಿನ ವಿಷ್ಣುವಿನ ದರ್ಶನವನ್ನು ಮಾಡಿದರೆ, ವಿಷ್ಣುವಿನ ಪೂಜೆಯನ್ನು ಮಾಡಿ ಉಪವಾಸವಿದ್ದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ವೈಕುಂಠ ಏಕಾದಶಿಯ ದಿನದಂದು ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ ದಿನ ಅಂತಲೂ ಕೂಡ ಹೇಳಲಾಗುತ್ತದೆ. ಈ ಒಂದು ವೈಕುಂಠ ಏಕಾದಶಿಯ ದಿನದಂದು ಉಪವಾಸವಿದ್ದು ವಿಷ್ಣುವಿನ, ಶ್ರೀಮನ್ನಾರಾಯಣನ, ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಮಾಡುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತವೆ. ಹಾಗೆಯೇ ನಮ್ಮ ಸಕಲ ಪಾಪಗಳು ಕೂಡ ಕಡಿದು ಮೋಕ್ಷ ಅನ್ನೋದು ಪ್ರಾಪ್ತಿಯಾಗುತ್ತದೆ. ವರ್ಷದಲ್ಲಿ ಬರುವಂತಹ ಎಲ್ಲ ಏಕಾದಶಿಗಳಿಗೆ ಈ ಒಂದು ಏಕಾದಶಿ ಉಪವಾಸವು ಸಮ ಆಗಿರುತ್ತದೆ. ಹಾಗಾಗಿ ಯಾರೂ ಕೂಡ ಮಿಸ್ ಮಾಡಲೇಬೇಡಿ. ಈ ವೈಕುಂಠ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡಿ ವಿಷ್ಣುವಿನ ಪೂಜೆಯನ್ನು ಮಾಡಿ. ಇನ್ನು ಸರಳವಾಗಿ ವೈಕುಂಠ ಏಕಾದಶಿಯ ದಿನದಂದು ಮನೆಯಲ್ಲಿ ಹೇಗೆ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಉಪವಾಸವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ವೈಕುಂಠ ಏಕಾದಶಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ವೆಂಕಟೇಶ್ವರ ಸ್ವಾಮಿಯ ಫೋಟೋ ಅಥವಾ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ನೀವು ಪೂಜೆಯನ್ನು ಸಲ್ಲಿಸಬಹುದು. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಇರುವವರು ಅವತ್ತಿನ ದಿವಸ ಮರೆಯದೆ ಅಭಿಷೇಕವನ್ನು ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ. ವಿಗ್ರಹ ಇಲ್ಲ ಎನ್ನುವವರು ಫೋಟೋವನ್ನು ಸ್ವಚ್ಛ ಮಾಡಿಕೊಂಡು ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಿ. ಹಾಗೆಯೇ ತುಳಸಿ ಹಾರವನ್ನು ಹಾಕಲೇಬೇಕು. ತುಳಸಿಯು ವಿಷ್ಣುವಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನೀವು ಎಲ್ಲ ಥರದ ಹೂಗಳನ್ನು ಇಟ್ಟರೂ ಕೂಡ ಒಂದು ತುಳಸಿ ಇಡಲಿಲ್ಲ ಅಂದ್ರೂ ಕೂಡ ಅದು ಪೂಜೆ ಸಮಾಪ್ತಿ ಆಗೋದಿಲ್ಲ. ಹಾಗಾಗಿ ಒಂದು ದಳನಾದರೂ ತುಳಸಿಯನ್ನು ವೆಂಕಟೇಶ್ವರ ಸ್ವಾಮಿಯ ಫೋಟೋಗೆ ಇಟ್ಟು ಪೂಜೆಯನ್ನು ಮಾಡಬೇಕು. ಹಾಗೆಯೇ ಅವತ್ತಿನ ದಿವಸ ನೈವೇದ್ಯವನ್ನು ಅರ್ಪಿಸಬೇಕು. ಅನ್ನದ ನೈವೇದ್ಯವನ್ನು ನಾವು ವೈಕುಂಠ ಏಕಾದಶಿಯ ದಿನದಂದು ಮಾಡಲೇಬಾರದು. ವೈಕುಂಠ ಏಕಾದಶಿಯ ದಿನ ಅಂತನಿಲ್ಲ, ಯಾವ ಏಕಾದಶಿಯಲ್ಲೂ ಕೂಡ ಅನ್ನದ ನೈವೇದ್ಯವನ್ನು ಮಾಡಬಾರ್ದು. ಹಾಗೆಯೇ ಅನ್ನದ ಸೇವನೆಯನ್ನು ಕೂಡ ಮಾಡಬಾರ್ದು. ಇನ್ನು ಯಾವ ನೈವೇದ್ಯಗಳನ್ನು ವೈಕುಂಠ ಏಕಾದಶಿಯ ದಿನದಂದು ಮಾಡ್ಬೋದು ಅನ್ನೋದಾದರೆ ಕೋಸಂಬರಿ, ಪಾಯಸ, ಸಜ್ಜಿಗೆ ಈ ರೀತಿಯಾದ ನೈವೇದ್ಯವನ್ನು ನೀವು ವೈಕುಂಠ ಏಕಾದಶಿಯ ದಿನದಂದು ಮಾಡಿ ಅರ್ಪಿಸಿ. ಆದರೆ ಅನ್ನದ ನೈವೇದ್ಯವನ್ನು ಯಾವುದೇ ಕಾರಣಕ್ಕೂ ಕೂಡ ಇಡೋದಕ್ಕೆ ಹೋಗಬೇಡಿ. ಹಣ್ಣುಗಳನ್ನು ಇಡಿ, ಪಾನಕ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಹಾಗೆಯೇ ನಿಂಬೆ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಈ ರೀತಿಯಾದ ನೈವೇದ್ಯಗಳನ್ನು, ಸಿಹಿ ಅವಲಕ್ಕಿ, ಸಜ್ಜಿಗೆ ಈ ರೀತಿಯಾದ ನೈವೇದ್ಯಗಳನ್ನು ಮಾಡಿ ಅರ್ಪಿಸಿ.
ಇನ್ನು ವೈಕುಂಠ ಏಕಾದಶಿಯ ದಿನದಂದು ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕು. 2 ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಿ, ಇಲ್ಲಾಂದರೆ 5 ಅಥವಾ 6 ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ನೀವು ಎಷ್ಟು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ತೀರೋ ಅಷ್ಟು ವೀಳ್ಯದೆಲೆಯನ್ನು ತೆಗೆದುಕೊಂಡು ಒಂದೊಂದು ವೀಳ್ಯದೆಲೆಯ ಮೇಲೂ ಕೂಡ 5 ಕಡೆಯಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಿ ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಇಟ್ಟು ಅಕ್ಕಿ ಹಿಟ್ಟಿನ ದೀಪಕ್ಕೂ ಕೂಡ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಹೂಗಳನ್ನು ಇಟ್ಟು ದೀಪವನ್ನು ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚಿ ಅಕ್ಕಿ ಹಿಟ್ಟಿನ ದೀಪದಲ್ಲಿ, ಇಲ್ಲಾಂದರೆ ನಾರ್ಮಲ್ ಆಗಿ ನೀವು ಪ್ರತಿನಿತ್ಯ ಯಾವ ಎಣ್ಣೆಯಿಂದ ದೀಪವನ್ನು ಹಚ್ತೀರೋ ಅದೇ ಎಣ್ಣೆಯನ್ನು ಅಕ್ಕಿ ಹಿಟ್ಟಿನ ದೀಪಕ್ಕೆ ಹಾಕಿ ದೀಪವನ್ನು ಹಚ್ಚಿ. ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಿಮ್ಮ ಹತ್ರ ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಫೋಟೋ ಇದ್ದರೂ ಕೂಡ ಅದನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ದೀಪಗಳನ್ನು ಹಚ್ಚಿ ಅಗರಬತ್ತಿಯಿಂದ ಪ್ರತಿಯೊಂದು ದೀಪಕ್ಕೂ ಕೂಡ, ಅಕ್ಕಿ ಹಿಟ್ಟಿನ ದೀಪಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ ಪೂಜೆಯನ್ನು ಮಾಡಿ ದೀಪ ಧೂಪಗಳನ್ನು ತೋರಿಸಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ. ಇದಿಷ್ಟು ಕೂಡ ವೈಕುಂಠ ಏಕಾದಶಿಯ ದಿನದಂದು ಸರಳವಾಗಿಯೇ ಮನೆಯಲ್ಲೇ ಪೂಜೆ ಮಾಡುವಂಥದ್ದು. ಪೂಜೆ ಮಾಡಬೇಕಾದ್ರೆ ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಪೂಜೆಯನ್ನು ಮಾಡಿ. ಮನೆಯಲ್ಲಿ ವೈಕುಂಠ ಏಕಾದಶಿಯ ಪೂಜೆಯನ್ನು ಮಾಡಿದ ನಂತರ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ವೈಕುಂಠ ದ್ವಾರವನ್ನು ನಿರ್ಮಿಸಿರುತ್ತಾರೆ. ವಿಷ್ಣುವಿನ ದೇವಸ್ಥಾನ ಹಾಗೆಯೇ ಶ್ರೀಮನ್ನಾರಾಯಣ ಹಾಗೆಯೇ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಒಂದು ವೈಕುಂಠ ದ್ವಾರವನ್ನು ನಿರ್ಮಿಸಿರುತ್ತಾರೆ. ನಾವು ವೈಕುಂಠ ಏಕಾದಶಿಯ ದಿನದಂದು ಆ ವೈಕುಂಠ ದ್ವಾರದ ಒಳಗೆ ಹೋಗಿ ಬಂದರೆ, ಅಂದರೆ ಅದರ ಕೆಳಗೆ ಹೋಗಿ ಬಂದರೆ ಮೋಕ್ಷ ಸಿಗುತ್ತದೆ, ಹಾಗೆಯೇ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಮನೆಯಲ್ಲಿ ನೀವು ಏಕಾದಶಿ ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ನಿಮ್ಮ ಮನೆಯ ಹತ್ತಿರ ಇರುವಂತಹ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನೀವು ಆ ವೈಕುಂಠ ದ್ವಾರದ ಕೆಳಗೆ ಹೋಗಿ ಬನ್ನಿ. ಇದಿಷ್ಟು ಕೂಡ ವೈಕುಂಠ ಏಕಾದಶಿಯ ಪೂಜಾ ವಿಧಾನ. ಹಾಗೆಯೇ ವೈಕುಂಠ ಏಕಾದಶಿ ಎಂದು ಮುಖ್ಯವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕು. ಹೇಗೆ ಉಪವಾಸದ ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ವೈಕುಂಠ ಏಕಾದಶಿಯ ಇಂದಿನ ದಿನದಂದು ರಾತ್ರಿಯಂದು ಲಘುವಾದ ಆಹಾರವನ್ನು ಸೇವನೆ ಮಾಡಿ ಮಾರನೇ ದಿವಸ ವೈಕುಂಠ ಏಕಾದಶಿಯಂದು ಬೆಳಗ್ಗೆನೆ ಉಪವಾಸದ ಸಂಕಲ್ಪವನ್ನು ಮಾಡಿ ನೀವು ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಪೂಜೆ ಮಾಡೋಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದಕ್ಕೆ ಹೋಗ್ತಿರಲ್ಲ, ಆಗ ನೀವು ಒಂದು ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಪೂರ್ತಿಯಾಗಿ ನಾನು ವೈಕುಂಠ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡ್ತೀನಿ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಉಪವಾಸವನ್ನು ಮಾಡಿದರೆ ಏನೂ ಕೂಡ ತಿನ್ನಬಾರ್ದು, ಯಾವುದೇ ಆಹಾರವನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ನೀವು ಬೇಕಾದರೆ ಆ ಹಾಲು ಮತ್ತು ಹಣ್ಣುಗಳ ಸೇವನೆಯನ್ನು ಮಾಡ್ಬೋದು. ಪೂರ್ತಿ ದಿನ ಉಪವಾಸವಿದ್ದು ರಾತ್ರಿಯೆಲ್ಲ ಕೂಡ ಜಾಗರಣೆಯನ್ನು ಮಾಡಬೇಕು. ಮಾರನೇ ದಿವಸ, ಏಕಾದಶಿಯ ಮಾರನೇ ದಿವಸ ದ್ವಾದಶಿ ಎಂದು ಬೆಳಗ್ಗೆ ನೀವು ಮತ್ತೊಮ್ಮೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಇದಿಷ್ಟು ಕೂಡ ವೈಕುಂಠ ಏಕಾದಶಿ ಎಂದು ಪೂರ್ತಿಯಾಗಿ ಉಪವಾಸ ಇರುವಂಥದ್ದು. ಇನ್ನು ಕೆಲವೊಬ್ಬರು ಒಂದು ಹೊತ್ತಿನ ಊಟವನ್ನು ಮಾಡಿ ವೈಕುಂಠ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಒಂದು ಹೊತ್ತಿನ ಊಟ ಅಂದರೆ ರಾತ್ರಿಯ ಸಮಯದಲ್ಲಿ ಲಘುವಾದ ಆಹಾರವನ್ನು ಸೇವನೆ ಮಾಡುವಂಥದ್ದು. ಏಕಾದಶಿಯಂದು ಬೆಳಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವಿದ್ದು ರಾತ್ರಿಯ ಸಮಯದಲ್ಲಿ ಸಂಜೆ ಪೂಜೆಯನ್ನು ಸಲ್ಲಿಸಿ ರಾತ್ರಿ ಸಮಯದಲ್ಲಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡುವಂಥದ್ದು. ಈ ಒಂದು ಹೊತ್ತಿನ ಊಟವನ್ನು ಮಾಡುವವರು ಉದ್ದಿನ ಬೇಳೆಯನ್ನು ತಿನ್ನಬಾರ್ದು, ಸೊಪ್ಪನ್ನು ತಿನ್ನಬಾರ್ದು, ಮುಖ್ಯವಾಗಿ ಅನ್ನದ ಸೇವನೆಯನ್ನು ಮಾಡಬಾರ್ದು, ಕಾಳುಗಳನ್ನು ತಿನ್ನಬಾರ್ದು, ಉಪ್ಪು ಮತ್ತು ಖಾರವಾದ ಊಟವನ್ನು ಮಾಡಬಾರ್ದು, ಮೊಸರನ್ನು ಕೂಡ ತಿನ್ನಬಾರ್ದು, ಹಾಲು ಮತ್ತು ಹಣ್ಣುಗಳನ್ನು ಲಘುವಾಗಿ ತಿನ್ಬೋದು. ಹಾಗೆಯೇ ಸಪ್ಪೆಯಾಗಿರುವಂಥ ಆಹಾರದ ಸೇವನೆಯನ್ನು ಮಾಡ್ಬೋದು. ಅನ್ನದ ನೈವೇದ್ಯವನ್ನು ವೈಕುಂಠ ಏಕಾದಶಿಯಿಂದ ಮಾಡಬಾರ್ದು. ಹಾಗೇನೆ ಅನ್ನವನ್ನು ಕೂಡ ಸೇವನೆ ಮಾಡಬಾರ್ದು. ಏಕೆಂದರೆ ಮುರ ಎಂಬ ರಾಕ್ಷಸನು ಅಕ್ಕಿಯಲ್ಲಿ ವಾಸಿಸಿರುತ್ತಾನೆಯಂತೆ. ಶ್ರೀಮನ್ ನಾರಾಯಣನು ಮುರ ಎಂಬ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಬರಬೇಕಾದ್ರೆ ಈ ಮುರ ಎಂಬ ರಾಕ್ಷಸನು ಅಕ್ಕಿಯಲ್ಲಿ ಅಡಗಿ ಕುಂತಿರುತ್ತಾನಂತೆ. ಹಾಗಾಗಿ ಅವತ್ತಿನ ದಿವಸ ಅನ್ನದ ಸೇವನೆಯನ್ನು ಮಾಡುವುದಕ್ಕೆ ನಿಷೇಧ ಇದೆ. ನೀವು ಕೂಡ ಮರೆತು ಕೂಡ ಅವತ್ತಿನ ದಿವಸ ಉಪವಾಸ ಇಲ್ಲ ಅನ್ನುವವರು ಕೂಡ ವೈಕುಂಠ ಏಕಾದಶಿಯಂದು ಅನ್ನದ ಸೇವನೆಯನ್ನು ಮಾಡಬಾರ್ದು. ಒಂದು ವೇಳೆ ಅನ್ನವನ್ನು ಅವತ್ತಿನ ದಿವಸ ಸೇವನೆ ಮಾಡೋದ್ರಿಂದ, ಅನ್ನವನ್ನು ತಿನ್ನುವುದರಿಂದ ಜಡತ್ವ ಉಂಟಾಗುತ್ತದೆ ಅಂತ ಹೇಳಲಾಗುತ್ತದೆ. ಹಾಗೆಯೇ ನಮ್ಮ ಮೈಂಡಲ್ಲೂ ಕೂಡ ನೆಗೆಟಿವ್ ಥಾಟ್ಸ್ ಅನ್ನೋದು ತುಂಬಾ ಹೆಚ್ಚಾಗಿ ಬರುತ್ತದಂತೆ. ಹಾಗಾಗಿ ಅವತ್ತಿನ ದಿವಸ ಅನ್ನವನ್ನು ತಿನ್ನಬಾರ್ದು. ನಮಗೂ ಒಂಥರ ಯಾವ ಆ್ಯಕ್ಟಿವ್ ಆಗಿರಲ್ಲ ನಾವು ಅವತ್ತಿನ ದಿವಸ ಅನ್ನವನ್ನು ತಿನ್ನುವುದರಿಂದ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ಏಕಾದಶಿಯಂದು ಕೂಡ, ವೈಕುಂಠ ಏಕಾದಶಿ ಅಂತಲ್ಲ, ಪ್ರತಿ ಏಕಾದಶಿಯಲ್ಲೂ ಕೂಡ ಅನ್ನದ ಸೇವನೆಯನ್ನು ನಿಷೇಧ ಮಾಡ್ಕೊಳ್ಳಿ. ಈ ಒಂದು ವೈಕುಂಠ ಏಕಾದಶಿಯಲ್ಲಿ ಮಾಡಿದಂತಹ ಉಪವಾಸ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಆ ಎಲ್ಲದರ ಒಂದು ಫಲ ಅನ್ನೋದು ವರ್ಷದಲ್ಲಿ ಬರುವಂತಹ ಎಲ್ಲ ಏಕಾದಶಿಗಳಲ್ಲಿ ಮಾಡಿದ ಪೂಜೆಯ ಫಲಕ್ಕೆ, ಉಪವಾಸದ ಒಂದು ಫಲಕ್ಕೆ ಸಮ ಇರುತ್ತದಂತೆ. ಹಾಗಾಗಿ ವೈಕುಂಠ ಏಕಾದಶಿಯಂದು ಉಪವಾಸವಿದ್ದು ವಿಷ್ಣು ಅಥವಾ ವೆಂಕಟೇಶ್ವರ ದೇವಸ್ಥಾನಗಳಿಗೆ ಹೋಗಿ ವಿಷ್ಣುವಿನ ಶ್ರೀಮನ್ನಾರಾಯಣನ ದರ್ಶನವನ್ನು ಮಾಡಿ, ಸ್ಮರಣೆಯನ್ನು ಮಾಡಿ, ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತವೆ. ಸಂತಾನ ಭಾಗ್ಯಕ್ಕಾಗಿ, ಕಂಕಣ ಭಾಗ್ಯಕ್ಕಾಗಿ ಕೂಡ ವೈಕುಂಠ ಏಕಾದಶಿಯ ದಿನದಂದು ಶ್ರೀಕೃಷ್ಣನ ದರ್ಶನವನ್ನು ಮಾಡಿ ಸ್ಮರಣೆಯನ್ನು ಮಾಡುವ ಒಂದು ಪದ್ಧತಿ ಕೂಡ ಇದೆ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.